ನಮಸ್ಕಾರ, ನಾನಿವತ್ತು ಮಂಡಕ್ಕಿಯಿಂದ ಆರೋಗ್ಯಕರ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕಾಗಿ ಒಂದು ಕಪ್ಪು ಬೆಲ್ಲ ಅಥವಾ ಕೆಂಪು ಕಲ್ ಸಕ್ಕರೆ ತಗೊಳ್ಳಿ. ಹಾಗೇನೆ ಒಂದೆರಡು ಇಂಚು ಶುಂಠಿ, ಒಂದು ಅರ್ಧ ಚಮಚದಷ್ಟು ಕಾಳುಮೆಣಸು, ಎಂಟರಿಂದ ಹತ್ತು ತುಳಸಿ ಎಲೆ, ಜೊತೆಗೆ ಒಂದೆರಡು ಬೌಲ್ನಷ್ಟು ಮಂಡಕ್ಕಿ ತಗೊಂಡಿದ್ದೀನಿ. ಇವಾಗ ನಾವು ಶುಂಠಿ, ಕಾಳುಮೆಣಸು, ತುಳಸಿ ಎಲೆ ಮೂರನ್ನು ಸೇರಿಸಿ ಕುಟ್ಟಿ ತರಿತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ನಂತರ ಇದನ್ನ ಕಷಾಯ ಮಾಡಬೇಕು. ನಾನಿಲ್ಲಿ ಕಷಾಯ ಮಾಡ್ಕೊಳ್ಳೋದಕ್ಕೆ ಒಂದ್ ಲೋಟ ನೀರು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಕುಟ್ಟಿರೋ ಪೇಸ್ಟ್ ಹಾಕಿ ಅರ್ಧ ಲೋಟ ನೀರಾಗೋವರೆಗೂ ಕುದಿಸ್ಕೋಬೇಕು. ನೋಡಿ, ನಾನು ಒಂದ್ ಲೋಟ ನೀರು ಹಾಕಿದ್ದೆ. ಈಗ ಕಷಾಯ ಅರ್ಧ ಲೋಟ ಆಗಿದೆ. ಈಗ ಕಷಾಯ ರೆಡಿ ಆಗಿದೆ. ಇದನ್ನ ಇನ್ನೊಂದು ಪಾತ್ರೆಗೆ ಸೋಸ್ಕೋಬೇಕು. ಈಗ ಈ ಕಷಾಯಕ್ಕೆ ಬೆಲ್ಲ ಅಥವಾ ಕೆಂಪು ಕಲ್ಸಕ್ಕರೆ ಹಾಕಿ ಒಂದೆಳೆ ಪಾಕ ಬರೋವರೆಗೂ ಲೋ ಫ್ಲೇಮಲ್ಲಿ ಕುದಿಸ್ಬೇಕು. ನೋಡಿ, ಒಂದೆಳೆ ಪಾಕ ಬಂದಿದೆ. ಈಗ ಸ್ಟವ್ ಆಫ್ ಮಾಡಿ ತೆಗೆದಿಟ್ಟ ಎರಡು ಬೌಲ್ ಮಂಡಕ್ಕಿ ಪಾಕ ಬಿಸಿ ಇರುವಾಗ್ಲೇನೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಉಂಡೆ ಕಟ್ಟಬೇಕು. ಪಾಕ ಬಿಸಿ ಬಿಸಿ ಇರುವಾಗ್ಲೇನೆ ಉಂಡೆ ಕಟ್ಕೋಬೇಕು, ಇಲ್ಲ ಅಂದ್ರೆ ಉಂಡೆ ಒಡೆಯುತ್ತೆ. ನೋಡಿ, ರುಚಿ ರುಚಿಯಾದ ಆರೋಗ್ಯಕರ ಮಂಡಕ್ಕಿ ಉಂಡೆ ರೆಡಿಯಾಗಿದೆ. ಇದು ಚಳಿಗಾಲ ಮತ್ತು ಮಳೆಗಾಲಕ್ಕೆ ತುಂಬಾನೇ ಉಪಯೋಗ ಆಗುತ್ತೆ. ನಾನ್ ಮಾಡಿದ ಇವತ್ತಿನ ಮಂಡಕ್ಕಿ ಉಂಡೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.